ಇಪ್ಪತ್ತು ವರ್ಷದಿಂದ ನಮಗೆ ಬಂಗಿದೆ, ಅದು ವಾಸಿ ಆಗೋದು ಅಂದರೆ ಸಾಮಾನ್ಯದ ಮಾತಲ್ಲ. It's a not a small matter at all ಅಲ್ವಾ? ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋಲಿ ಟ್ವೆಂಟಿ ಇಯರ್ಸಿಂದ ಇದ್ದ ಪಿಗ್ಮೆಂಟೇಷನ್ನ ವಾಸಿ ಮಾಡಿಕೊಂಡ ನಮ್ಮ ಆತ್ಮೀಯ ಸಬ್ಸ್ಕ್ರೈಬರ್ ಅಂದರೆ ಶೋಭಾ ಆನಿ ಮ್ಯಾಮ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ಸೊ ಇಪ್ಪತ್ತು ವರ್ಷದ ಬಂಗು ವಾಸಿ ಆಗೋದು ಅಂದರೆ ಅವ್ರು ಏನು ಮಾಡ್ತಿದ್ರು, ತುಂಬ ಫೀಡ್ಬ್ಯಾಕ್ ತೊಗೊಂಡಿದ್ದಾರೆ ಅವರು. ಹೇಮಾ ಇದು ಮಾಡಿದ್ರೆ ಹಿಂಗಾಗುತ್ತೆ, ಇದನ್ನು ಮಾಡಿದ್ರೆ ಹಿಂಗಾಗುತ್ತೆ, ಸುಮಾರು ದಿನಗಳು ವಾರಗಳಿಂದ ಫೀಡ್ಬ್ಯಾಕ್ ತೊಗೊಂಡು ಈಗ ಅಟ್ ಲಾಸ್ಟ್ ಅವರು ರಿಸಲ್ಟ್ ನೋಡಿದ್ದಾರೆ. ಸೊ ನನ್ನ ಚಾನಲಲ್ಲಿ ನಲವತ್ತ್ನಾಲ್ಕನೆಯ ಸಕ್ಸಸ್ ಸ್ಟೋರಿ ಶೋಭಾ ಆನಿ ಮ್ಯಾಮ್ದು ಪಿಗ್ಮೆಂಟೇಷನ್ದು ಆಯಿತಾ. ಆ ನಿಟ್ಟಿನಲ್ಲಿ ನನಗೂ ಹೆಮ್ಮೆ, ಮ್ಯಾಮ್ ನನ್ನ ಒಂದು ಮಾತಲ್ಲಿ ಅಷ್ಟು ಭರವಸೆ ಇಟ್ಟು ಮಾಡಿದ್ದಾರೆ ಅನ್ನೋದು. Thank you so much Shobha ma'am, thank you so much. ಇದೇ ಥರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ if they need any skin related problems ಇದ್ದರೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋದರೆ ತುಂಬ ಸ್ಪೆಷಲ್ ಆಗುತ್ತೆ. ಅದಕ್ಕೆ ಮುಂಚೆ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ನಾನು ರಕ್ತಸಾಲಿ ರೈಸ್ದು ಮತ್ತು ಬ್ಲ್ಯಾಕ್ ರೈಸ್ದು ಮಾಡಿದ್ನಲ್ಲ, ಅದು ಬ್ಯಾಂಗ್ಳೂರಲ್ಲಿ ಎಲ್ಲೂ ಸಿಗಲ್ಲ ಫ್ರೆಂಡ್ಸ್. ಅದಕ್ಕೆ ವಾಟ್ಸಪ್ ಲಿಂಕ್ನ ನಾನು ಪ್ರತಿಯೊಂದು ವೀಡಿಯೋಲೂ ಪಿನ್ ಮಾಡಿರ್ತೀನಿ. ರೆಗ್ಯುಲರ್ ಸಬ್ಸ್ಕ್ರೈಬರ್ಗೆ ಗೊತ್ತಿರುತ್ತೆ ವಾಟ್ಸಪ್ ಲಿಂಕ್. ಸೊ ಸುಮಾರು ಜನ ಮೆಸೇಜ್ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಅವ್ರದ್ದು ಆಯುರ್ವೇದ ಬ್ರ್ಯಾಂಡ್ ಅಂತ. ಆಮೇಲೆ ಇನ್ನೊಂದು ಪಾಯಿಂಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅಲ್ಲೇ ತೊಗೊಳ್ಳಿ ಅಂತ I am not, ನಾನೇನು ಪ್ರಮೋಷನ್ ಮಾಡ್ತಿಲ್ಲ ಆಯಿತಾ. ಅದೇ ಪದಾರ್ಥ ನಿಮಗೆ ಬೆಂಗಳೂರಲ್ಲಿ ಎಲ್ಲ ಕಡೆ ಅವೈಲಬಲ್ ಇದೆ. ಕಪ್ಪಕ್ಕಿ ಮೋರ್ ಆಗಿರ್ಬೋದು ಅಥವಾ ಚಿಕ್ಕ ಚಿಕ್ಕ ಗ್ರಾಸರಿ ಸ್ಟೋರ್ಸಲ್ಲೂ ಅವೈಲಬಲ್ ಇರ್ಬೋದು ಆಯಿತಾ. ರಿಲಯನ್ಸಲ್ಲಿ ಟ್ರೈ ಮಾಡಿ, ಬಟ್ ಕ್ವಾಲಿಟಿ ನೋಡ್ಕೊಳ್ಳಿ. ಕ್ವಾಲಿಟಿ ನನಗೆ ಗೊತ್ತಿಲ್ಲ ಯಾವ ರೀತಿ ಅಂತ, ಬಟ್ ನಮ್ಮ ಆಯುರ್ವೇದ ಬ್ರ್ಯಾಂಡ್ದು ಟಾಪ್ ಮೋಸ್ಟ್ ಕ್ವಾಲಿಟಿ ಅಂತ ಹೇಳ್ತೀನಿ. ನಾನು ಏನೇನು ರೆಡಿ ಮಾಡಿಕೊಂಡೆ, ಸುಮಾರು ಜನ ಸೆನ್ಸಿಟಿವ್ ಸ್ಕಿನ್ ಸೆನ್ಸಿಟಿವ್ ಸ್ಕಿನ್ ಹೇಳಿ ಹೇಮಾ ಹೇಳಿ ಹೇಳಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ನಾನು ಪ್ರತಿಯೊಂದು ಪದಾರ್ಥನೂ ಭಸ್ಮ ರೂಪದಲ್ಲಿ ತಂದಿದ್ದೀನಿ. ಪ್ರತಿಯೊಂದು ಭಸ್ಮ ಮಾಡಲೇಬೇಕು. ಯಾಕೆಂದರೆ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಪಿಂಪಲ್ಸ್ ಬರಲ್ಲ ಅಂತ ಎಲ್ಲೂ ರೂಲ್ಸ್ ಇಲ್ಲ. ಪಿಂಪಲ್ಸ್ ಇದ್ದರೆ ಏನು ಮಾಡ್ತಾರೆ ಆಯಿತಾ. ಸೊ ನೂರಕ್ಕೆ ತೊಂಬತ್ತು ಭಾಗದಷ್ಟು ಜನಕ್ಕೆ ಆಲಮ್ ರಾ ಫಾರ್ಮಲ್ಲಿ ಯೂಸ್ ಮಾಡಿದ್ರೆ ಸೂಟ್ ಆಗಲ್ಲ. ಈ ಭಸ್ಮದ ಫಾರ್ಮಲ್ಲಿ ಯೂಸ್ ತಗೊಳ್ಳೋದು ಅಂದರೆ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನೈಂಟಿ ನೈನ್ ಪರ್ಸೆಂಟ್ ರಿಸಲ್ಟ್ ಇದೆ ಆಯಿತಾ. ಅದು ನನ್ನ ಚಾನಲಲ್ಲೂ ಇದೆ. ಸೊ ಪ್ರತಿಯೊಂದು ನಾನು ಭಸ್ಮ ಮಾಡಿದ್ದೀನಿ, ನೀವು ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ನಾನು ಹೇಳ್ತಿರೋದು ಸೆನ್ಸಿಟಿವ್ ಸ್ಕಿನ್ಗೆ ತುಂಬ ಹುಷಾರಾಗಿ ಪ್ಯಾಚ್ ಟೆಸ್ಟ್ ಮಾಡಿ. ನೀವು ಬರೀ ಪ್ಯಾಚ್ ಟೆಸ್ಟ್ ಅಲ್ಲ, ನಿಮಗೆ ಪ್ರತಿದಿನವೂ ಒಂದು ಟೆಸ್ಟ್ ಅಂತ ಅಂದ್ಕೊಳ್ಳಿ ನೀವು ಮುಖಕ್ಕೆ ಮೇಲೆ ಅಪ್ಲೈ ಮಾಡುವಾಗ. ಫೈನ್. ಸೊ ಬನ್ನಿ ಅದು ಯಾವ ರೀತಿ ಭಸ್ಮ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಡು. ಒಂದು ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡ್ ಕಡಲೆ ಹಿಟ್ಟು ಮತ್ತು ಒಂದು ಚಮಚದಷ್ಟು ಗೋಧಿ ಹಿಟ್ಟು, ಇವೆರಡಕ್ಕೂ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಯಥೇಚ್ಛವಾಗಿದೆ. ಪಿಗ್ಮೆಂಟೇಷನ್ನ ಎಕ್ಸ್ಪ್ಲಾಯ್ಟೇಷನ್ ಮಾಡೋಷ್ಟು ಕೆಪಾಸಿಟಿ ಇದೆ. ಕಸ್ತೂರಿ ಅರಿಶಿನ ಅಂತೂ ರಾಮಬಾಣ ಬಂಗಿಗೆ ಇದಾಗಲೇ ನಾನು ಸುಮಾರಷ್ಟು ವೀಡಿಯೋಲಿ ಹೇಳಿದ್ದೀನಿ. ವನಶ್ರೀ ಆರ್ ನಿರ್ಮಲ್ ಬ್ರ್ಯಾಂಡಲ್ಲಿ ಆ ಪವರ್ ಇದೆ ಅಂತಲೇ. ಯಾಕಂದರೆ ಒಂದೂವರೆ ವರ್ಷದಿಂದ ನಿರ್ಮಲ್ ಇದೆ ನನ್ನ ಜೊತೆ, ಒಂಬತ್ತು ತಿಂಗಳಿಂದ ವನಶ್ರೀ ನಾನು ಯೂಸ್ ಮಾಡ್ತಾಯಿದ್ದೀನಿ ಬ್ರ್ಯಾಂಡ್. ಓಕೆ, ಬೇಸನ್ನು ಮತ್ತು ಅಕ್ಕಿ.
ಗೋಧಿ ಹಿಟ್ಟು ನೀವು ಯಾವ ಬ್ರ್ಯಾಂಡಾದರೂ ತೊಗೊಳ್ಳಿ. ಇದು ಎಷ್ಟು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು ಅಂದರೆ ಇದು ಕಲರ್ ಕಂಪ್ಲೀಟಾಗಿ ಕಪ್ಪಗಾಗಬೇಕು. ಅದೇ ಶುದ್ಧೀಕರಣ ನಾನು ಮಾಡ್ತಿರೋದು, step number one. Step number two, alum ಸ್ಫಟಿಕ ಆಯಿತಾ. ಇದನ್ನು ಶುದ್ಧೀಕರಣ ಮಾಡ್ಕೊಳ್ತಿದ್ದೀನಿ. ಫಸ್ಟು ಕಲ್ಲಾಗಿರುತ್ತೆ, ನೀರಾಗುತ್ತೆ, ಮತ್ತು ಪೌಡ್ರಾಗುತ್ತೆ. ಮೂರು ಲೆವೆಲ್ ಆಫ್ ಚೇಂಜಸ್ ಆಫ್ ಶುದ್ಧೀಕರಣ: ಕಲ್ಲು, ನೀರು, ಲಿಕ್ವಿಡ್, ಆಮೇಲೆ ಪೌಡರ್ ಆಯಿತಾ. ಇದನ್ನು ಭಸ್ಮ ಅಂತ ಹೇಳ್ತೀವಿ. ಅರ್ಶಿನಾನು ಭಸ್ಮ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡೆ. ಏನೇನು ಹಾಕ್ಕೊಂಡೆ? ಆಲಮ್ ಪೌಡರ್, ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಅರ್ಶಿನ. ಇಲ್ಲಿ ಎರಡು ಆಪ್ಷನ್, ಒಂದು ವಾಲ್ನಟ್ ಆರ್ ಒಂದು ಬಾದಾಮಿ. ಇದ್ರದ್ದು ಪ್ಯೂರ್ ಎಣ್ಣೆ ಬೇಕು ನನಗೆ, ಎಣ್ಣೆ ಬೇಕು. ಅಂಗಡೀಲಿ ಸಿಗಲ್ವಾ ಹೇಮ ಅಂದರೆ ಅಂಗಡೀಲಿ ಕೆಮಿಕಲ್ ಹಾಕಿರ್ತಾರೆ ಅಲ್ವಾ. ಸೊ ಒಂದೇ ಒಂದು ಬಾದಾಮಿ ತೊಗೊಂಡು ಸುಟ್ಕೊಂಡು ಅದರದ್ದು ಭಸ್ಮ ತಗೊಳ್ತಾ ಇದ್ದೀನಿ. ಫೈನ್. ಆಲಮ್ ಪೌಡರ್, ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಅರಿಶಿನ, ಒಂದು ಬಾದಾಮಿ. ನೋಡಿ ಈ ಥರ ಸುಟ್ಟಿರಬೇಕು. ಇದು ತಣ್ಣಕ್ಕಾದಮೇಲೆ ಮಿಕ್ಸಿಲಿ ಪೌಡ್ರು ಮಾಡಿ ಎಷ್ಟು ತಿಂಗಳು ಬೇಕಾದ್ರೆ ನೀವು ಸ್ಟೋರ್ ಮಾಡ್ಕೊಳ್ಬೋದು. ಫೈನ್. ನಂಬರ್ ಒನ್, ಇದನ್ನು ಪ್ರೊಸೀಜರ್ನ ಮುಗಿಸ್ಬಿಟ್ಟಿದ್ದೀವಿ. ಪೌಡ್ರ್ ಆಗಿದೆ ಈಗ. ಇದು ಎರಡು ಆಪ್ಷನ್. ಹೇಮಾ ನಮಗೆ ಸೆನ್ಸಿಟಿವ್ ಸ್ಕಿನ್ ಇಲ್ಲ ಅನ್ನೋರು ಹಸಿ ಹಾಲು. ಹೇಮಾ ನಮ್ಮದು ಸೆನ್ಸಿಟಿವ್ ಸ್ಕಿನ್ ಏನು ಮಾಡೋದು ಸೈಡ್ ಎಫೆಕ್ಟ್ ಆಗುತ್ತೆ ಅಂದರೆ ಅಕ್ವಾಗಾರ್ಡ್ ವಾಟರ್. ಇಲ್ಲಿ ಒಂದು ನಾಲ್ಕರಿಂದ ಐದು ಪಾಲಕ್ ಸೊಪ್ಪು, vitamin A, C, K, antioxidant, minerals, magnesium, sun ಡ್ಯಾಮೇಜಿಂದ ಆಗಿರೋದು ಎಲ್ಲದಕ್ಕೂ ರಾಮಬಾಣ, ಇನ್ಕ್ಲೂಡಿಂಗ್ pigmentation. ಡಾರ್ಕ್ ಸ್ಪಾಟ್ಸ್ ಆಗಿರುತ್ತೆ ಪಿಗ್ಮೆಂಟೇಷನಿಂದ, ಅದನ್ನು ರೆಡ್ಯೂಸ್ ಮಾಡುತ್ತೆ, ಸ್ಕಿನ್ ಬ್ರೈಟ್ನಿಂಗ್ ಮಾಡುತ್ತೆ, ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಇನ್ಫ್ಲಮೇಟ್ರಿ. ಪುದೀನ ಎಲ್ಲ ಫ್ರೆಶ್ ಆಗಿರಬೇಕು ಫ್ರೆಂಡ್ಸ್. ಕೊತ್ತಂಬರಿ ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಟ್ರಿ ಯಥೇಚ್ಛವಾಗಿದೆ. ಪ್ರತಿಯೊಂದು ಸೆಲ್ಲು ಡ್ಯಾಮೇಜ್ ಆಗಿರೋದನ್ನ ರಿಪೇರಿ ಮಾಡುತ್ತೆ ಕೊತ್ತಂಬರಿ ಸೊಪ್ಪು. ಓಕೆ, ಇದನ್ನು ಫೈನ್ ಜ್ಯೂಸ್ ಮಾಡ್ಕೊಳ್ತೀನಿ, ನೀರು ಆ್ಯಡ್ ಮಾಡಲ್ಲ, ಇದ್ರ ಫಿಲ್ಟ್ರು ಮಾಡ್ಕೊಳ್ತೀನಿ. ಈಗ ಇದೇ ಸ್ಟೆಪ್ ನಂಬರ್ ಒನ್, ಆವಾಗಲೇ ನಾನು ಮಾಡಿದ್ದು ಸ್ಟೆಪ್ ನಂಬರ್ ಟು. ಇದು ತುಂಬ ಮುಖ್ಯ ಆಗುತ್ತೆ ಆಯಿತಾ. ಇದಕ್ಕೆ ನಾನು ಒಂದೂವರೆಯಿಂದ ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದು ಫೇಸ್ನ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ ಆಯಿತಾ. ಹಸಿ ಹಾಲೆಲ್ಲೂ ಉಪಯೋಗಿಸ್ತಿಲ್ಲ, ಮೊಸರು ಹಾಕ್ತಿಲ್ಲ. ನೋಡಿ ಇದು ರೆಡಿ ಆಯಿತಾ. ಫೈನ್ ಪೇಸ್ಟ್, ಶ್ರೀಗಂಧ ಇದ್ದಂಗೆ ಇರಬೇಕು. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟಲ್ಲ. ನಾನು ಪ್ಯಾಕ್ ಮಾಡ್ತಾಯಿಲ್ಲ, ನಾನು ಸ್ಕಿನ್ನ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಯಾವುದನ್ನು ಜಾಸ್ತಿ ಮುಖದ ಮೇಲೆ ಇಡಬಾರ್ದು ಈ ಪ್ರೊಸೀಜರಲ್ಲಿ. ಈಗ ಈ ಭಸ್ಮಕ್ಕೆ ಬಾದಾಮಿ ಇದೆ, ಕಡಲೆ ಹಿಟ್ಟಿದೆ, ಗೋಧಿ ಹಿಟ್ಟಿದೆ, ಕಸ್ತೂರಿ ಅರಿಶಿನ ಇದೆ, ಆಲಂ ಭಸ್ಮ ಇದೆ, ಸ್ಫಟಿಕ ಭಸ್ಮ. ಫೈನ್. ಇದನ್ನು ನೀರು, ಕುಡಿಯೋ ನೀರಲ್ಲಿ, ಅಕ್ವಾಗಾರ್ಡ್ ನೀರು, ಟ್ಯಾಪ್ ವಾಟರ್ ಯೂಸ್ ಮಾಡೋಂಗಿಲ್ಲ ಆಯಿತಾ. ಇದು ಸ್ಟೆಪ್ ನಂಬರ್ ಟು. ಹೇಮಾ ನಮ್ಮದು ಸೆನ್ಸಿಟಿವ್ ಇಲ್ಲ, ನಾರ್ಮಲ್ಲು, ಡ್ರೈ ಅನ್ನೋರು ಹಸಿ ಹಾಲು ಹಾಕ್ಕೊಳ್ಳಿ, ಪಿಂಪಲ್ಸ್ ಅನ್ನೋರು ನೀರು ಹಾಕ್ಕೊಳ್ಳಿ, ಸೆನ್ಸಿಟಿವ್ ಅನ್ನೋರು ನೀರು ಹಾಕ್ಕೊಳ್ಳಿ. ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj vlogs.
Step number one, ನಾನು ಇಲ್ಲಿ ಅಕ್ಕಿ ಹಿಟ್ಟು ಹಾಕಿದೆ. ಅಕ್ಕಿ ಹಿಟ್ಟು ಹಾಕಿದೆ ಯಾಕೆಂದರೆ ನಾನು ಫೇಸ್ ಕ್ಲೆನ್ಸಿಂಗ್ ಮಾಡ್ಕೊಳ್ತಿದ್ದೀನಿ ಆಯಿತಾ. ಸೊ ಇದು ಅಪ್ಲೈ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಇರಬೇಕು, ಒಂದು ಐದು ನಿಮಿಷದಲ್ಲಿ ತೆಗೆದು ಬಿಡಬೇಕು. ಅಕ್ಕಿ ಹಿಟ್ಟು ತೆಳ್ಳಕ್ಕಿರಬೇಕು. ನಾನು ಪ್ಯಾಕ್ ಮಾಡ್ತಾಯಿಲ್ಲ, ಮಸಾಜ್ ಮಾಡ್ತಾಯಿದ್ದೀನಿ ಆಯಿತಾ. ಪುದೀನ, ಪಾಲಕ್ಕು ಮತ್ತು ಕೊತ್ತಂಬರಿ.
ಫೈನ್. ಇದು ನಾನು ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಹೇಳ್ತಿರೋದು, ಯಾಕಂದರೆ ತುಂಬ ಸೂಕ್ಷ್ಮವಾಗಿರುತ್ತೆ. ನಾವು ಯಾವುದೇ ರೀತಿಯಾದ ಆಯುರ್ವೇದ ನೋ ಕೆಮಿಕಲ್ ಅಂದ್ರೂ ನಾವು ಅವ್ರಿಗೆ ಅಪ್ಲೈ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಐದು ನಿಮಿಷದೊಳಗೆ ತೆಗಿಬೇಕು. ಇದು ಅಕ್ಕಿ ಹಿಟ್ಟು ನಾನು ಅಪ್ಲೈ ಮಾಡಿರೋದು. ಫೈನ್. ಒಂದು ಅಪ್ಲೈ ಮಾಡಿ ಇದು ಇಡೋಂಗೆಲ್ಲ ಏನೂ ಇಲ್ಲ, ಜಸ್ಟ್ ಮಸಾಜ್ ಮಾಡಬೇಕು. ಮಸಾಜ್ ಎಲ್ಲ ಆ್ಯಂಟಿ ಆಕ್ಸಿಡೆಂಟ್, ಪಾಲಕ್ದು ಬೆನಿಫಿಟ್ ಹೇಳಿದ್ದೀನಿ, ಪುದೀನಾದು ಬೆನಿಫಿಟ್ ಹೇಳಿದ್ದೀನಿ, ಕೊತ್ತಂಬರಿದು ಬೆನಿಫಿಟ್ ಹೇಳಿದ್ದೀನಿ. ಚೆನ್ನಾಗಿ ಎರಡರಿಂದ ಮೂರು ನಿಮಿಷ ಮತ್ತು ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಏನು ಬರೀ ಸೆನ್ಸಿಟಿವಾ, ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು. ಬರೀ ಸೆನ್ಸಿಟಿವ್, ನಂದೇನು ಸೆನ್ಸಿಟಿವ್ ಅಲ್ಲ, ನಂದು ನಾರ್ಮಲ್ ಸ್ಕಿನ್ನು, ಆಯಿತಾ. ನೋಡಿ, ಎರಡು ನಿಮಿಷ ಮಸಾಜ್ ಮಾಡಿದೆ. ಈಗ ಫೇಸ್ ವಾಶ್ ಮಾಡ್ತೀನಿ. ಜಾಸ್ತಿ ಐದು ನಿಮಿಷದ ಮೇಲೆ ಯಾವುದೂ ಇಡಬೇಡಿ ಸೆನ್ಸಿಟಿವ್ ಸ್ಕಿನ್ ಅವರು, ಓಕೆನಾ. ಮುಖದ ಮೇಲೆ ಪ್ಯಾಕು. ಸ್ಕಿನ್ ಟೆಕ್ಸ್ಚರ್ ನೋಡಿ, ನನಗೊಂದು ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಇಲ್ಲ. ನಾನು ಇದನ್ನು ಮಾಡಿದ್ನಲ್ಲ ಮಂಡೇ, ಆ ತೆಂಗಿನ ಚಿಪ್ಪದು ವೆರಿ ಎಫೆಕ್ಟಿವ್. ಓಕೆ, ಈಗ ಕಂಪ್ಲೀಟ್ ಪ್ಯಾಚ್ ಡ್ರೈ ಮಾಡಿ ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಫೈನ್. ಈಗ ಪ್ಯಾಕ್ ಏನು ನಾನು ರೆಡಿ ಮಾಡಿದೆ. ಸೊ ಇದಕ್ಕೆ ನಾನು ಹಾಲು, ಯೂಶ್ವಲಿ ಹಾಲು ಹಾಕ್ತಾರೆ, ಬಟ್ ನಾನು ಹಾಲು ಹಾಕಿಲ್ಲ. ಇದು ಫೈನ್ ಪೌಡ್ರಾಗಿರಬೇಕು, ತರ್ತರಿ ಮಾತ್ರ ಇರಬಾರ್ದು, ಆಯಿತಾ. ಇದು ಅಪ್ಲೈ ಮಾಡಿ ಎಂಟು ನಿಮಿಷ ಇರಬೇಕು. ಮುಖ ನೋಡಿ ಎಷ್ಟು ಬ್ರೈಟ್ ಆಯಿತು. ನಾನು ಅಲ್ಲಿ ಯೂಸ್ ಮಾಡಿದ್ದು ಪಾಲಕ್ಕು, ಪುದೀನ, ಕೊತ್ತಂಬರಿ, ನಿಮ್ಮ ಅಡುಗೆ ಮನೇಲಿರೋದು, ಆಯಿತಾ. ಈ ಪ್ಯಾಕಲ್ಲಿ ಏನೇನು ಯೂಸ್ ಮಾಡಿದೆ? ಗೋಧಿ ಹಿಟ್ಟು, ಕಸ್ತೂರಿ ಅರಿಶಿನ, ಕಡಲೆ ಹಿಟ್ಟು, ಎಲ್ಲ ನಿಮ್ಮ ಮನೇಲಿರೋದು. ಬಟ್ ನಾ ಹೇಳಿದ ಬ್ರ್ಯಾಂಡೇ ದಯವಿಟ್ಟು ತಗೊಳ್ಳಿ. ಕಸ್ತೂರಿ ಅರಿಶಿನ, ನಿರ್ಮಲ್ ಆರ್ ವನಶ್ರೀ. ನಾನು ಎಷ್ಟು ಹಾಕಿದೆ ಆಯಿತಾ? ಯಾಕಂದರೆ ಇದರಲ್ಲೇ ನಾವು ರಿಸಲ್ಟ್ ನೋಡ್ತಾ ಇರೋದು. ಕಂಪ್ಲೀಟಾಗಿ ಅಪ್ಲೈ ಮಾಡಿದ್ದೀನಿ ನೋಡಿ. ಆಲ್ಮೋಸ್ಟು ಇದು two and half three weeks ನೋಡಿ. ಈಗ ಬಿಡಿ ಕೂದಲು ಬರ್ತಿದೆ ನನಗೆ. ತ್ರೀ ವೀಕ್ಸ್ ಆಗಿದೆ ನಾನು ಆ ವಿಡಿಯೋ ಮಾಡಿ. ಬ್ಲ್ಯಾಕ್ ಹೆನ್ನಾದು ಮಾಡಿದ್ನಲ್ಲ, ಅದು ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದು. ಅದರಲ್ಲಿ ಶೀಗೆಕಾಯಿ, ಅಲೋವೆರಾ ಜೆಲ್ ಹಾಕಿ ಮಾಡಿರೋ ಬ್ಲ್ಯಾಕ್ ಹೆನ್ನ. ಫೈನ್. ಎರಡೂವರೆ ವಾರ ಅಂದರೆ ಎಷ್ಟಾಯಿತು? Fourteen twenty twenty one days ಆಯಿತಾ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಬ್ಬರು ಮ್ಯಾಮ್ ನನಗೆ ಕಮೆಂಟ್ ಹಾಕಿದರು, ಅವ್ರದ್ದು ಸ್ಕ್ರೀನ್ಶಾಟು ಇದೆ. ಅವರು ಡೈ ಹಾಕಿ ಹಾಕಿ ಅವ್ರ ಕೂದಲು ಕಲರಿಂಗ್ ಮಾಡಿ ಮಾಡಿ ಮುಖ ಎಲ್ಲ ಕಪ್ಸುತ್ತಿದೆ. ಯಾರಿಗಾದ್ರೂ ನಲವತ್ತು ದಿನದವರೆಗೂ ಇರಬೇಕು ಅಂದರೆ ಕೆಮಿಕಲ್ ಡೈಗೆ ಹೋಗಿ, ಇಪ್ಪತ್ತೈದು ದಿನ ಮೂವತ್ತು ದಿನ ನಮ್ಗೆ ಆರೋಗ್ಯ ಬೇಕು ಅನ್ನೋರು ಬ್ಲ್ಯಾಕ್ ಹೆನ್ನಾಗಿ ಬಂದುಬಿಡಿ, ಹೇಳ್ತಾಯಿದ್ದೀನಿ. ಸೊ ನಮಗೆ ಅದರಿಂದ ಏನೂ ಹಾನಿ ಇಲ್ಲ ಅಂದರೆ ಇಪ್ಪತ್ತೈದು ದಿನಕ್ಕೆ ಮೂವತ್ತು ದಿನಕ್ಕೆ ಹಾಕ್ಕೊಳ್ಬೋದಲ್ವ. ನೋಡಿ, ನನಗೆ ವೈಟ್ ಹೇರ್ಸ್ ಈಗ ಬರ್ತಾಯಿದೆ, ಅದ್ರದ್ದು ವೀಡಿಯೋನೂ ಹಾಕ್ತೀನಿ ನಾನು ಸದ್ಯದಲ್ಲೇ.
ಇಲ್ಲ ನಮಗೆ ನಲ್ವತ್ತು ದಿನಕ್ಕೆ ಇರಬೇಕು ಅಂದರೆ ನೀವು ಕೆಮಿಕಲ್ ಡೈಗೆ ಹೋಗಿ, ಆಯಿತಾ? ಆ ಮ್ಯಾಮ್ದು ಸ್ಕ್ರೀನ್ಶಾಟ್ ಇದೆ ನೋಡಿ ನನ್ನ ವೀಡಿಯೋಲಿ. ಈಗ ಅವ್ರು ನನಗೆ ಕೇಳ್ತಿದ್ರು ಪಾಪ, ಹೇಮಾ ಏನು ಮಾಡೋದು, ಮುಖ ಎಲ್ಲ ಕಪ್ಪಗಾಗಿದೆ ನನಗೆ, ಡೈ ಹಾಕಿ ಕಲರಿಂಗ್ ಮಾಡಿ ಅಂತ. ಸದ್ಯ ಮುಖ ಕಪ್ಪಗಾಗಿದೆ, ತೊಂದರೆ ಇಲ್ಲ. ಈಗ ಅದು ಒಳಗಡೆ ಪೆನಿಟ್ರೇಟ್ ಆಗಿ ಕ್ಯಾನ್ಸರನ್ನು ಅದು ನಮ್ಮ ನೋಡಿ ಒಳಗಡೆ ಪೆನಿಟ್ರೇಟ್ ಆಗಿ ಇಚ್ಚಿಂಗ್ ಥರ ಆಗುತ್ತೆ ನೋಡಿ ಕೆಮಿಕಲ್ ಡೈ ಹಾಕಿದ್ರೆ. ಅದು ಡೈರೆಕ್ಟ್ ನಮ್ಮ ಸ್ಕ್ಯಾಲ್ಪಿಂದ ಒಳಗೆ ಹೋಗುತ್ತೆ, ರಕ್ತನಾಳಗಳಲ್ಲಿ ಸೇರಿಕೊಳ್ಳುತ್ತೆ, ಸ್ಪ್ರೆಡ್ ಆಗುತ್ತೆ ಇಡೀ ಬಾಡಿಗೆ ಆ ಕೆಮಿಕಲ್ಲು. ಜಸ್ಟ್ ಇಮ್ಯಾಜಿನ್ ಮಾಡಿ, ಮೂವತ್ತು ನಿಮಿಷದಲ್ಲಿ ನಿಮ್ಮ ಇಡೀ ಕೂದಲು, ಈಗ ಮೂವತ್ತು ಅಲ್ಲ, ಈಗ ಹೊಸ್ದಾಗೆಲ್ಲ ಬಂದಿದೆಯಲ್ಲ ಐದು ನಿಮಿಷ ಹತ್ತು ನಿಮಿಷದಲ್ಲೆಲ್ಲ ಚಕ್ ಅನ್ನೋಷ್ಟೊತ್ತು ಕಪ್ಪಗಾಗತ್ತೆ ಅಂತ. ನಮ್ಮ ಬಾಡಿ ರಕ್ತದಲ್ಲೇ ಅದು ಸೇರಿಕೊಂಡು ಕ್ಯಾನ್ಸರ್ ಅನ್ನೋ ಕಾಯಿಲೆಗಳು, ಎಂತೆಂಥ ಕ್ಯಾನ್ಸರ್ ರೀ. ಹ್ಞೂ ಸೊ ಅಲ್ಲ, ಸಾಯೋದು ಗ್ಯಾರಂಟಿ ಅಂತ ನಮ್ಗೆ ಗೊತ್ತಿದೆ, ಯಾಕೆ ನರಳಾಡ್ಕೊಂಡು ಸಾಯಬೇಕು ಅಲ್ವಾ? ಸೊ ಅದಕ್ಕೆ ನಿಧಾನ ಆದರೂ ಚಿಂತೆ ಇಲ್ಲ, ಇಪ್ಪತ್ತು ಇಪ್ಪತ್ತು ಮೂವತ್ತು ದಿನ ಇದೆ ಅದು ಗ್ಯಾರಂಟಿ ಹತ್ತತ್ರ. ಸೊ ಅದನ್ನೇ ಯೂಸ್ ಮಾಡಿ. ನಾನು ನಮ್ಮ ಬ್ರ್ಯಾಂಡೇ ತಗೊಳ್ಳಿ, ಅದು ಆಯುರ್ವೇದ ನನ್ನ ಬ್ರ್ಯಾಂಡಲ್ಲ, ಅಲ್ಲೇ ತೊಗೊಳ್ಳಿ ಅಂತ ನಾನು ಹೇಳ್ತಿಲ್ಲ, ಎಲ್ಲದೂ ತೊಗೊಳ್ಳಿ. ಬ್ಯಾಕ್ ಸೈಡ್ ಬ್ಲ್ಯಾಕ್ ಹೆನ್ನ ಬರೆದಿರ್ತಾರೆ ನೋಡಿ, ಅದರಿಂದ ಓದಿ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಿದ್ದಾರೆ ಅಂತ. ಯಾರೋ ಒಬ್ಬರು ನನಗೆ ಕಾತಾ ಪೌಡ್ರದ್ದು ಹೇಳ್ತಾ ಇದ್ರು. ನಾನು ಲಾಸ್ಟ್ ಟೈಮ್ ಕಾತಾ ಪೌಡ್ರು ತೋರಿಸ್ದೆ, ಹೇಮಾ ನೀನೇ ಪ್ರಿಪೇರ್ ಮಾಡು ಒಂದು ಬ್ಲ್ಯಾಕ್ ಹೆನ್ನ ಅಂತ ಹೇಳಿದ್ದಾರೆ. ಡೆಫಿನೆಟಾಗಿ ಮಾಡ್ತೀನಿ. ಕಾತಾ ಪೌಡ್ರು ನಮಗೆ ಇವಾಗ ಹೆನ್ನ, ಇಂಡಿಗೋ, ಕಾತಾ ಪೌಡ್ರು ಅದರದ್ದು ಪ್ರಪೋರ್ಷನ್ ಒಂದು ಮಾಡ್ತೀನಿ ಒಂದು ವೀಡಿಯೋ, ಓಕೆನಾ? ಸೊ ನೋಡಿ, ಇದೊಂದು ಹತ್ತು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸೆನ್ಸಿಟಿವ್ ಸ್ಕಿನ್ ಅವ್ರಿಗೇ ನಾನು ಹಾಲು ಹಾಕಿಲ್ಲ, ಹಸಿ ಹಾಲು. ಇಲ್ಲಾಂದರೆ ಹಸಿ ಹಾಲು ಹಾಕಲೇಬೇಕು ನಾನು ಇದಕ್ಕೆ. ನಾನು ಪ್ಲೇನ್ ವಾಟರ್ ಹಾಕಿ, ಓಕೆ. ಒಂದು ಹತ್ತು ನಿಮಿಷ ಆದಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಸ್ಕಿನ್ನ ಅಬ್ಸರ್ವ್ ಮಾಡಿ. ಸೊ ನಾನು ಕರೆಕ್ಟಾಗಿ ಎಂಟು ನಿಮಿಷ ಇದ್ದೆ. ನಿಮ್ಮ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸು ತೆಗೆಯುತ್ತೆ. ಎಲ್ಲ ಶುದ್ಧೀಕರಣ ಮಾಡಿದೆ. ಸೊ ಏನು ಪ್ಯಾಚ್ ಟೆಸ್ಟ್ ಒಂದು ಮಾಡ್ಕೊಳ್ಳಿ, ಆಯಿತಾ? ಆಲಮ್ ಜಾದು ಅಂತಲೇ ಹೇಳ್ತೀನಿ, ಓಕೆನಾ? ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಆಲಮ್ ಹಾಕಿರೋದ್ರಿಂದ ಆ ಗ್ಲೋ ಬಂದೇ ಬರುತ್ತೆ, ಓಕೆನಾ?
ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. This is purely for sensitive skin ಅನ್ನೋರು ಮಾಡಲೇಬೇಕು. ಯಾಕೆಂದರೆ ಸೆನ್ಸಿಟಿವ್ ಸ್ಕಿನ್ ಅವರು ಒಂದು ಮಾಡಿದ್ರೆ ಹೆಚ್ಚು, ಒಂದು ಮಾಡಿದ್ರೆ ಕಮ್ಮಿ. ಸುಮ್ಮನೆ ಏನಾದ್ರು ಒಂಚೂರು ಹಾಕಿದ್ರೂ ಅವ್ರಿಗೆ ಪಿಂಪಲ್ಸು ಮತ್ತು ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲಿ ನೋಡಿಕೊಂಡು ಪ್ಯಾಚ್ ಟೆಸ್ಟ್, ನಿಮಗೆ ಪ್ರತಿದಿನವೂ ಪ್ಯಾಚ್ ಟೆಸ್ಟ್ ಅಂತಲೇ ಹೇಳ್ತೀನಿ. ಓಕೆ, ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗಲ್ಲ.